ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಒಬ್ಬ ಧೀಮಂತ ಹೊಸ ಕರ್ನಾಟಕ ನಿರ್ಮಾಣದ ಒಬ್ಬ ಧೀಮಂತ ಹಿರಿಯ ನಾಯಕರನ್ನು ನಾವು ಪ್ರತಿನಿಧಿಸೇವೆ ಆಧುನಿಕ ಭಾರತದ ಆಧುನಿಕ ಕರ್ನಾಟಕದ ಮಹಾಶಿಲ್ಪಿ ಕರ್ನಾಟಕವನ್ನು ಜಾಗೃತಿ ಮಟ್ಟಕ್ಕೆ ತೆಗೆದುಕೊಂಡಂತಹ ಒಬ್ಬ ನಾಯಕ ಕುಟುಂಬದ ಸದಸ್ಯರು ಆಗಿರ್ಬೋದು ಅದೇ ಒಬ್ಬ ಶಾಸಕ ಮತ್ತು ನಮ್ಮ ರಾಜ್ಯಕ್ಕೆ ಅವರ ಕೊಡುಗೆ ಬಹುಶಃ ನಾಲ್ಕು ಮನೆಯಲ್ಲೂ ಕೂಡ ವಿಧಾನಸಭೆ ವಿಧಾನ ಪರಿಷತ್ ರಾಜ್ಯಸಭೆ ಲೋಕಸಭೆ ಕೇಂದ್ರದ ಮಂತ್ರಿ ಮತ್ತು ಗೌರ್ನರು ಸ್ಪೀಕರು ಎಲ್ಲ ಕೂಡ ವಿರೋಧ ಪಕ್ಷದ ನಾಯಕ ಎಲ್ಲ ಸ್ಥಾನವನ್ನು ಕೂಡ ಅಲಂಕರಿಸಿದಂಥ ಒಬ್ಬ ಹಿರಿಯ ನಾಯಕ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸ್ವಲ್ಪ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಶಾಸಕರಾಗಿ ಆಯ್ಕೆಯಾಗಿ ಎಲ್ಲ ಸ್ಥಾನಗಳನ್ನು ಅಲಂಕರಿಸಿ ಸೋದು ಗೆಲುವು ಎಲ್ಲೂ ಕೂಡ ಕನ್ನದ ಅಪರೂಪದ ವ್ಯಕ್ತಿತ್ವ ಒಬ್ಬ ಭವಿಷ್ಯದ ಕನಸುಗ ಕರ್ನಾಟಕಕ್ಕೆ ಅವತ್ತೇ ಆದಂಥ ಹುಡುಗಿ ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ ತಾವೇ ತಮ್ಮ ಚಿತ್ರದಲ್ಲಿ ತಾವೆಲ್ಲ ಬಣ್ಣಿಸ್ತಾ ಇದ್ದೀನಿ ಇವತ್ತು ರೈತರ ಬದುಕಿಗೆ ಅಮೆರಿಕಾದಲ್ಲಿ ಅವರು ಓದಿದ್ರು ಕೂಡ ಇಲ್ಲಿ ಬಂದು ರೇಣುಕಾಚಾರ್ಯ ಕಾಲೇಜಿನಲ್ಲಿ ಅವರು ಪ್ರವಚನ ಏನು ಒಂದು ಲಜ್ಜ ಕೂಡ ಮಾಡೋಂಥ ಒಂದು ಹವ್ಯಾಸವನ್ನು ಇಟ್ಕೊಂಡು ಲಾಯರಾಗಿಟ್ಕೊಂಡು ಕೆನಡಿ ಚುನಾವಣೆಯಲ್ಲಿ ಅವರು ಪಾಲ್ಗೊಂಡಿದ್ದು ಅನ್ನೋದು ಇತಿಹಾಸನ ಯಾರು ಕೂಡ ತಳ್ಳಿಕ್ಕೆ ಸಾಧ್ಯ ಇಲ್ಲ ವಿದೇಶಾಂಗ ಸಚಿವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಮಹಾರಾಷ್ಟ್ರದ ಗವರ್ನರ್ ಈ ಮೂರು ಬಹಳ ಏತರಿಕತೆ ತೆಗೆದುಕೊಂಡು ಕರ್ನಾಟಕ ರಾಜ್ಯದ ಜನರ ಬದುಕಿಗೆ ಅವರು ಕೊಟ್ಟಂಥ ಕೊಡುಗೆ ಬಹುಶಃ ಪುಟಾಣಿ ಮಕ್ಕಳಿಂದ ಹಿಡಿದು ಬಿಸಿ ಊಟದ ಕಾರ್ಯಕ್ರಮದಿಂದ ಹಿಡಿದು ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿ ಶ್ರೀಶಕ್ತಿ ಕಾರ್ಯಕ್ರಮವನ್ನು ಕೊಟ್ಟದಿಂದ ಹಿಡಿದು ರೈತರಿಗೆ ಉಚಿತವಾಗಿ ಐದು ರೂಪಾಯಿಗೆ ಪ್ರಾರಂಭ ಮಾಡಿ ಪಾಣಿಗಳನ್ನು ಕೊಟ್ಟು ಅವರ ಖಾದ್ಯಗಳನ್ನು ಮನೆ ಬಾಗಿಲಿಗೆ ಪಾಣಿಗಳನ್ನು ಕೊಟ್ಟು ಅವರ ಆಸ್ತಿಗಳಿಗೆ ದೊಡ್ಡ ಶಕ್ತಿಯನ್ನು ತಂದಿದ್ದನ್ನು ಕೂಡ ನಾವೆಲ್ಲ ಈ ಪಾಣಿಗಳಿಗೆ ಯಾರು ಕೂಡ ತಿದ್ದುಕೊಂಡು ಇರಬಾರ್ದು ಅನ್ನೋ ದೃಷ್ಟಿಯಿಂದ ಡೆಸ್ಟ್ ಲೀಟರ್ ಪಾಣಿಯನ್ನು ಭೂಮಿ ಯೋಜನೆಯನ್ನು ತೆಗೆದುಕೊಂಡು ಬಂದದ್ದನ್ನು ಎಲ್ಲ ರೈತರು ಕೂಡ ಇವತ್ತು ಸ್ಮರಿಸ್ತಾ ಇದ್ದಾರೆ ಮತ್ತು ವಿಶೇಷವಾಗಿ ರೈತರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಶ್ರೀಗಂಧವನ್ನು ರೈತರು ಬೆಳಿಬೇಕು ಅಂತೇಳಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಕೆ ಎಚ್ ರಂಗನಾಥ್ ಅವರು ಅರಣ್ಯ ಸಚಿವರು ನನ್ನ ಜೊತೆ ಸ್ವಲ್ಪ ಸೌಖ್ಯರಾಗಿದ್ದು ಆ ಸಂದರ್ಭದಲ್ಲೂ ಕೂಡ ಅವರು ಒಂದು ದೊಡ್ಡ ರೈತರಿಗೆ ಒಂದು ಶಕ್ತಿಯನ್ನು ಕೊಟ್ಟು ಆರ್ಥಿಕವಾದಂಥ ದೊಡ್ಡ ಸಂಕಟದಲ್ಲಿದ್ದಂಥ ಆಗ ಬರೀ ಇಪ್ಪತ್ತಾರು ಸಾವಿರ ಕೋಟಿ బివరేజ్ కార్పొరేషన్ అన్న ప్రారంభమీ అది ఒకసీక రాజకీయ శక్తి కొట్టూ కూడా మరీకి సాధ్యం కావేరి జనాలయ ప్రదేశ అదే ఒకసారి రూప కొట్టు కావేరి అభివృద్ధి నిగమ కావేరి కవేరి నిగమ స్థాపన రాకుమార్ గలటయ సంకట ಅವರು ಹೋರಾಟವನ್ನು ಮಾಡಿ ಕೋರ್ಟ್ಗೆ ಕೋರ್ಟು ಅನೇಕ ತೀರ್ಪು ಕೊಟ್ಟರು ಕೂಡ ಇವತ್ತು ನಡಿಗೆ ಬೆಂಗಳೂರಿಂದ ಮಂಡ್ಯವರೆಗೂ ನಡೆದು ಬಹುಶಃ ಒಂದು ಇತಿಹಾಸ ಪುಟಕ್ಕೆ ಸೇರಿದ್ದಾರೆ ವಿಕಾಸ ಸೌಧ ಕಟ್ಟಿದ್ದಾರೆ ಉದ್ಯೋಗ ಸೌಧ ಕಟ್ಟಿದ್ದಾರೆ ಇವತ್ತು ಏನು ಬೆಂಗಳೂರಿನ ವಿಶ್ವ ದರ್ಜೆಗೆ ತೆಗೆದುಕೊಂಡು ಹೋದೋ ಏನು ನಮ್ಮ ಐ ಟಿ ಪಿಯಲ್ಲಿ ಹಿಡಿದು ಎಲ್ಲ ಐ ಟಿ ಪಿಡಿಗಳ ಸಂಸ್ಥೆಗೆ ಹೊಸ ರೂಪವನ್ನು ಕೊಟ್ಟು ಹೊಸ ಪಾಲಿಸಿಯನ್ನು ಕೊಟ್ಟು ಇವತ್ತು ಬೆಂಗಳೂರಿನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ತಿಳಿಸಿದ್ದಾರೆ ಅಂದರೆ ಇದು ಕೃಷ್ಣ ಸಾಹೇಬರು ಮೆಟ್ರೋ ಪ್ರಾರಂಭ ಮಾಡಿಸೋರು ಕೃಷ್ಣ ಸಾಹೇಬರು ಏರ್ಪೋರ್ಟು ನಮ್ಮ ಕೆಂಪೇಗೌಡ ಏರ್ಪೋರ್ಟನ್ನು ಅಂತಾರಾಷ್ಟ್ರೀಯ ಏರ್ಪೋರ್ಟನ್ನು ಪ್ರಾರಂಭ ಮಾಡಿದವರು ಕೃಷ್ಣ ಸಾಹೇಬರು ಇವೆಲ್ಲ ಕೂಡ ಅವರ ಸಾಕ್ಷಿ ಗುಡ್ಡೆಗಳು ಮೈಲಿಗಲ್ಲುಗಳು ಇದನ್ನು ಮಂಡ್ಯದ ಒಬ್ಬ ಒಬ್ಬ ರೈತನ ಮಗ ಸ್ವತಂತ್ರ ಹೋರಾಟಗಾರನಾಗಿ ಮೈಸೂರಿನ ರೈತರ ಮಗ ಇವತ್ತು ನೂರು ವರ್ಷ ಆಗಿದೆ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ ಗಾಂಧೀಜಿಯವರು ಕೂಡ ಈ ಒಂದು ಇಲ್ಲಿರೋಂಥ ಒಂದು ಸೌಧ ಏನು ನಿಮ್ಮ ಮುಂದೆ ನಿಂತಿದೆ ಆ ಸಂದರ್ಭದಲ್ಲಿ ಸತ್ಯಾಗ್ರಹ ಸೌಧ ಆ ಗಾಂಧೀಜಿ ಬಂದಾಗ ಅವರ ತಂದೆ ಜೊತೆ ಗಾಂಧೀಜಿಯವನ್ನ ಭೇಟಿ ಮಾಡಿದಂಥ ದಾಖಲೇ ಚಿತ್ರ ಕೂಡ ಇವತ್ತು ಕೂಡ ಜಾಲತಾಣದಲ್ಲಿ ಓಡಾಡ್ತಾ ಇದೆ ಹಂಗೆ ಅಲ್ಲಿಂದ ಹಿಡಿದು ಬಾಲ್ಯದಿಂದ ಹಿಡಿದು ಇಲ್ಲಿವರೆಗೂ ಕೂಡ ತೊಂಬತ್ತೆರಡು ವರ್ಷದ ಬದುಕು ದೊಡ್ಡ ಸಾಧನೆಯ ಒಂದು ದೊಡ್ಡ ಕತೆ ಮಾತ್ರ ಅಲ್ಲ ಇದು ನಮ್ಮ ಕಣ್ಣಲ್ಲಿ ಉಳ್ಕೊಂಡಿರುವಂಥ ಒಂದು ಜನರ ಬದುಕಿಗೆ ಬದಲಾವಣೆ ಮಾಡಿದಂಥ ಒಂದು ಐತಿಹಾಸಿಕವಾದಂಥ ಒಂದು ಶಕ್ತಿಯನ್ನು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಇವತ್ತು ಅವರಿಲ್ಲ ಕರ್ನಾಟಕ ಸರ್ಕಾರ ಅವರಿಗೆ ಇವತ್ತು ಅವರ ಗೌರವವನ್ನು ಅರ್ಪಿಸಬೇಕು ಅಂತೇಳಿ ನಾಳೆ ಬೆಳಗ್ಗೆ ರಜವನ್ನು ಹತ್ರ ಮುಖ್ಯಮಂತ್ರಿ ಮಾತಾಡೋದು ನಾನೇ ಮನೆ ಬೆಳಗ್ಗೆ ಹೋಗಿ ಅವ್ರಿಗೆ ಎದುರಿಸಿ ವಿಚಾರವನ್ನು ತಿಳಿಸಿದೆ ನನಗೆ ಮಧ್ಯರಾತ್ರಿ ನನ್ನ ಮಗುವಿನ ನನ್ನ ಮಗನ ಈ ವಿಚಾರವನ್ನು ತಿಳಿಸುವುದು ತಕ್ಷಣ ಮುಖ್ಯಮಂತ್ರಿಗೋಗಿ ತಿಳಿಸಿ ಈ ತಾನೇ ಅಸೆಂಬ್ಲೀಲಿ ಕೂಡ ಚರ್ಚೆ ಮಾಡಿ ಅವರು ಸಂತಾಪವನ್ನು ವ್ಯಕ್ತಪಡಿಸಿ ರಾಜ್ಯವನ್ನು ಕರ್ನಾಟಕ ಇಡೀ ಎಲ್ಲ ಸರ್ಕಾರಿ ಸಂಸ್ಥೆಗಳು ಮತ್ತು ಶಾಲಾ ಕಾಲೇಜುಗಳನ್ನು ನಾವು ರಜೆಯನ್ನು ನಾವು ಘೋಷಣೆ ಮಾಡಿದ್ದೇವೆ ಎಲ್ಲೆಲ್ಲಿ ನಮ್ಮ ಸರ್ಕಾರ ಬೆಂಬಲವಾಗಿ ಇಟ್ಕೊಂಡಿದೆ ಸಂಸ್ಥೆಗಳು ಅವಕ್ಕೆಲ್ಲ ಕೂಡ ರಜೆಗಳನ್ನು ಘೋಷಣೆ ಮಾಡಿದ್ದೇವೆ ಸರ್ಕಾರದ ಪರವಾಗಿ ಮೂರು ದಿನಗಳ ಕಾಲ ಶೋಕವನ್ನು ಆಚರಣೆ ಮಾಡೋದಕ್ಕೆ ಕೆಲಸ ಯಾವ ಸರ್ಕಾರಿ ಆಚರಣೆ ಕಾರ್ಯಕ್ರಮಕ್ಕೆ ಸೆಲೆಬ್ರೇಷನ್ಸ್ ಕೂಡ ಮೂರು ದಿನಗಳ ಕಾಲ ಇರುವುದಿಲ್ಲ ಇದು ಈಗಾಗಲೇ ಮೂರು ದಿನಗಳ ಕಾಲ ರಾಜ್ಯದಾದ್ಯಂತ ಶೋಕವನ್ನು ಆಚರಿಸ್ತಾ ಇದ್ದು ಈಗಾಗಲೇ ವಿಡಿಯೋ ಕೂಡ ಇಶು ಆಗಿದೆ ಪ್ರೆಸ್ ರಿಲೀಸ್ ಕೂಡ ಇದೆ ಒಂದು ಕರ್ನಾಟಕಕ್ಕೆ ಅವರ ಒಂದು ಬದುಕು ಒಂದು ದೊಡ್ಡ ಶಿಖರದಿದೆ ಎಲ್ಲ ಜನಾಂಗಕ್ಕೆ ಒಂದು ಬದುಕನ್ನು ಕಟ್ಟಿಕೊಟ್ಟಂಥದ್ದು ಅವರು ವರ್ಣರಂಜಿತ ವ್ಯಕ್ತಿತ್ವವನ್ನು ಒಂದು ದೊಡ್ಡ ರಾಜಕಾರಣ ಗವರ್ನೆನ್ಸ್ ಅಂತಂದರೆ ಒಂದು ಆಡಳಿತಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಂಥ ಒಬ್ಬ ಧೀಮಂತ ನಾಯಕ ಇವತ್ತು ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ ಅವರ ಮನೆಯಲ್ಲಿ ಬಂದು ಭೇಟಿ ಕೊಡುವಂಥ ನೋಡುವಂಥ ಒಂದು ಅವಕಾಶ ತಲುಪಿಸಿಕೊಂಡಾಗಲಿ ಎಂಟು ಗಂಟೆ ಮನೆ ಬಿಟ್ಟು ಇಲ್ಲಿ ಚನ್ನಪಟ್ಟಣ ಇದು ಬಿಡದಿ ಕೆಂಗೇರಿ ಕೆಂಗೇರಿ ಬಿಡದಿ ರಾಮನಗರ ಮತ್ತು ಚನ್ನಪಟ್ಟಣ ಅಲ್ಲಿ ಒಂದು ಐದು ನಿಮಿಷ ಅಲ್ಲಿ ನಿಲ್ಲಿಸುವಂಥದ್ದು ಒಂದೇ ಒಂದೊಂದೇ ಕಡೆ ಮಧ್ಯ ಯಾರು ಕೂಡ ಅಡ್ಡ ಹಾಕಲಿಕ್ಕೆ ಹೋಗಿ ಪ್ರಯತ್ನ ಮಾಡೋಕ್ಕೆ ಹೋಗ್ಬೇಡಿ ನಾವು ಪೊಲೀಸವ್ರಿಗೆ ಆದೇಶ ಕೊಟ್ಟಿದ್ದೇವೆ ಒಂದೇ ಸ್ಟಾಪ್ ಇವೆಲ್ಲ ಕಡೆ ಒಂದೊಂದೇ ಕಡೆ ಸ್ಟಾಪ್ ಎಲ್ಲ ತಾಲೂಕಿನ ಜನತೆ ಆ ತಾಲೂಕಿನವರು ಯಾರೇ ಆಗಲಿ ನೋಡಬೇಕು ಅಂತ ಇಚ್ಛೆ ಕೊಡೋರು ಆ ಒಂದೊಂದು ಜಾಗದಲ್ಲೇ ಚನ್ನಪಟ್ಟಣ ಕೆಂಗೇರಿ ಬಸ್ ಸ್ಟ್ಯಾಂಡಲ್ಲಿ ಬಿಡದಿ ಬಸ್ ಸ್ಟ್ಯಾಂಡಲ್ಲಿ ಚಂಪಟ್ಣ ಗಾಂಧಿ ಸರ್ಕಲ್ನಲ್ಲಿ ಮತ್ತು ರಾಮನಗರದ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಒಂದು ನಿಮಿಷ ಇದೆ ಆ ಸ್ಥಳೀಯ ಶಾಸಕರು ಕೂಡ ಮನವಿ ಮಾಡಿಕೊಂಡಿದ್ದಾರೆ ಅದಕ್ಕೂ ಕೂಡ ಅವಕಾಶ ಮತ್ತು ಇಲ್ಲಿ ಅನೇಕ ಒತ್ತಡ ಇದೆ ನಮಗೆ ಮಂಡ್ಯಕ್ಕೆ ಹೋಗಬೇಕು ಸ್ಟೇಡಿಯಮಲ್ಲಿ ಕೊಡಬೇಕು ಮದ್ದೂರಲ್ಲಿ ಕೊಡಬೇಕು ಅಂತ ದಯವಿಟ್ಟು ಕುಟುಂಬದ ಸದಸ್ಯರ ಪರವಾಗಿ ನಾನು ಮನವಿ ಮಾಡ್ತಾ ಎಲ್ಲರೂ ಎಲ್ಲರಿಗೂ ಕೂಡ ಬೆಳಗ್ಗೆ ಎಂಟರಿಂದ ಮೂರು ಗಂಟೆವರೆಗೂ ಹತ್ತರಿಂದ ಹತ್ತರಿಂದ ಬೆಳಗ್ಗೆ ಹತ್ತರಿಂದ ಮೂರು ಗಂಟೆವರೆಗೂ ಇಲ್ಲಿ ದರ್ಶನಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತೇವೆ ಅಷ್ಟರೊಳಗೆ ಬಂದು ಅವರ ದರ್ಶನವನ್ನು ಮಾಡೋಕ್ಕೆ ಇಚ್ಛೆ ಪಡೋದು ಗೌರವನ ಸಲ್ಲಿಸಬೇಕು ಅಂತ ಇಚ್ಛೆ ಪಡಬಹುದು ಅವರೆಲ್ಲರೂ ಕೂಡ ಅವಕಾಶವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ ಇದು ಸರ್ಕಾರದ ಮತ್ತು ಕುಟುಂಬದ ಒಂದು ವಿಚಾರವನ್ನು ತಮ್ಮೆಲ್ಲರೂ ಕೂಡ ನಾನೀಗಾಗಲೇ ಬೆಂಗಳೂರಲ್ಲೂ ಕೂಡ ನಾನು ಪ್ರಕಟಣೆ ಮಾಡಿದಂತೆ ಇಲ್ಲೂ ಕೂಡ ಈ ವಿಚಾರವನ್ನು ನಾನು ತಮ್ಮೆಲ್ಲರೂ ಕೂಡ ನಾನು ತಿಳಿಸ್ತಾ ಇದ್ದೇನೆ ಅತಿ ಭಾಳ ಸ್ನೇಹಪ್ರಿಯವಾದಂಥ ವ್ಯಕ್ತಿ ನಾನೇನು ಅವ್ರ ಬಗ್ಗೆ ಹೆಚ್ಚಿಗೆ ನೀಡಬೇಕಾಗಿಲ್ಲ ಈ ಮಂಡ್ಯದ ಒಂದು ದೊಡ್ಡ ಒಂದು ಕುಟುಂಬದಿಂದ ಬೆಳೆದು ಈ ಒಂದು ಸ್ವಾತಂತ್ರ್ಯದ ಕುಟುಂಬದಿಂದ ಬಂದು ಇವತ್ತು ನಮ್ಮ ರಾಜ್ಯ ರಾಷ್ಟ್ರಕ್ಕೆ ಒಂದು ಸೇವೆಯನ್ನು ಮಾಡಿ ಅವರು ಕೊಟ್ಟಂಥ ಕೊಡುಗೆಯನ್ನು ನಾವೆಲ್ಲ ಕಳಿಸ್ಮರಿಸ್ಕೊಳ್ತಾ ಇದ್ದೇವೆ ಅದರಿಂದ ಈ ವಿಚಾರವನ್ನು ತಮ್ಮೆಲ್ಲರೂ ಕೂಡ ತಿಳಿಸಬೇಕು ಅಂತೇಳಿ ನಾನು ಮತ್ತೆ ಮಧ್ಯದಲ್ಲಿ ದಯವಿಟ್ಟು ಮಂಡ್ಯದ ಮಹಾಜನತೆ ತಪ್ಪು ತಿಳ್ಕೊಳ್ಬಾರ್ದು ಇಲ್ಲಿ ಅವರ ಸ್ವಂತ ಜಾಗದಲ್ಲೇ ಇದನ್ನು ನಾವು ಮಾಡಬೇಕಾದಂಥ ಒಂದು ಅನಿವಾರ್ಯತೆ ತೀರ್ಮಾನ ಕುಟುಂಬ ಮಾಡಿದೆ ಸೊ ಅದಕ್ಕೆ ತಾವೆಲ್ಲ ಬಂದು ಇಲ್ಲೇ ದರ್ಶನ ಮಾಡಬೇಕು ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ ಮೂರು ಮೂರು ಗಂಟೆ ಮೂರು ಗಂಟೆ ಸರ್ಕಾರದ ದೂರಲ್ಲಿಗೆ ಮೂರು ಮನೆಯಲ್ಲೇ ಅಲ್ಲಿವರೆಗೂ ಕೂಡ ನಾವು ಅವಕಾಶ ಮಾಡ್ತೀವಿ ಒನ್ ಅವರಲ್ಲಿ ಬಂದ್ಬಿಟ್ಟು ಸಾಧು ಸಂತರು ಬರ್ಬೋದು ವಿರೋಧ ಪಕ್ಷದ ನಾಯಕ ಎಲ್ಲ ಪಕ್ಷದ ನಾಯಕರುಗಳು ಬರ್ಬೋದು ಎಲ್ಲ ರಂಗದ ಬರ್ಬೋದು ಮುಖ್ಯಮಂತ್ರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಎಲ್ಲ ಶಾಸಕರಿಗೆಲ್ಲ ಸ್ಪೆಷಲ್ ಪೇಟಲ್ಲಿ ಎಲ್ಲ ಕೂಡ ಅವರು ಕೂಡ ಬೆಳಗಾವಿಯಿಂದ ಹೋಗಿದ್ದಾರೆ ಅವರೀತ ರಾಜಕಾರಣ ಬಗ್ಗೆ ಹೇಳಿರಿ ಸರ್ ನಮ್ಮ ರಾಜಕೀಯ ಬೆಳವಣಿಗೆಗೆ ದಾರಿ ಮಾಡಿ ನಾನು ಅದನ್ನು ಈಗ ಮಾತನಾಡುತ್ತ ಜಾಸ್ತಿ ಆಗುತ್ತೆ ಬೇರೆ ಸಂದರ್ಭದಲ್ಲಿ ಅವರ ನನ್ನ ಅವರ ಬದುಕಿನ ನೆನಪು ರಾಜಕಾರಣದ ನೆನಪು ವೈಯಕ್ತಿಕವಾದ ನೆನಪು ನನ್ನ ಬೆಳವಣಿಗೆ ಅವರ ರಾಜಕಾರಣದ ಸಂಕಟದಲ್ಲಿ ನಾನು ಇದ್ದೆ ನನ್ನ ಸಂಕಟದಲ್ಲಿ ಅವರೇಗಿದ್ದೆ ಅದೆಲ್ಲ ಕೂಡ ನಾನು ತಿಳಿಸಿ ಜೊತೆಗೆ ಈಗ ನನ್ನ ಒಂದು ಕುಟುಂಬದ ಸದಸ್ಯರು ಕೂಡ ಆಗಿದ್ದೇನೆ ಅದೆಲ್ಲ ಕೂಡ ನಾನು ಬೇರೆ ಸಂದರ್ಭದಲ್ಲಿ ಅವ್ರ ಧರ್ಮತಿ ಅವರ ಮಕ್ಕಳು ತೀರ್ಮಾನ ಮಾಡಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅವರಲ್ಲಿ ನಮ್ಮ ಒಕ್ಕಲಿಗ ಸಂಪ್ರದಾಯದಲ್ಲಿ ಯಾವ ರೀತಿ ಇರ್ತದೆ ಅವರನ್ನ ಶ್ರೀಗಂಧ ಅವರೇ ಗಂಧ ರೈತರ ರೈತರು ಬೆಳಿಬೇಕು ಅಂತ ಕೊಟ್ಟಂತ ಒಂದು ಕಾನೂನನ್ನು ಹೇಳ್ಕೊಂಡು ಬಂದವರು ಆ ಶ್ರೀಗಂಧ ಕರ್ನಾಟಕ ಸರ್ಕಾರದಿಂದ ಏರ್ಪಾಡಾಗ್ತದೆ ಆ ಸರ್ಕಾರದಿಂದ ಅದು ಶ್ರೀಗ್ರದಲ್ಲೇ ಅವನ್ನ ಸುಳ್ಳುವಂಥ ಒಂದು ಪದ್ಧತಿ ಅದಕ್ಕೆ ನಾನು ಯಾರಂತೂ ನಾನು ಮಾತಾಡೋಕ್ಕೆ ನಾನು ಫೋನ್ ಎತ್ತಕ್ಕಾಗಿಲ್ಲ ಬಳಿಕ ಸಾಹೇಬರು ಮಾತ್ರ ನನಗೆ ಫೋನಲ್ಲಿ ಮಾತಾಡಿ ನನ್ನ ಹತ್ರ ಸುಧು ಅವರ ಧರ್ಮಪತ್ನಿಯವರು ಕೂಡ ಪ್ರೇಮ ಕೂಡ ಅವರು ಮಾತಾಡೋದು ನಾನು ಬೇಕಿದ್ದು ನನ್ನ ಫೋನಲ್ಲಿ ನಾನು ಬರೀ ಈ ಅರೇಂಜ್ಮೆಂಟ್ಸಲ್ಲಿದ್ದೆ ಬೆಳಗ್ಗೆಯಿಂದ ಟ್ರಾವೆಲಲ್ಲಿದ್ದೆ ಅದನ್ನು ಮಾಡೋಕ್ಕೆ ಹೋಗ್ತಾ ಇಲ್ಲ

ಪ್ರಾರಂಭ ಮಾಡಿ ಸರ್ ಅವರು ದೊಡ್ಡ ಸಾಕ್ಷಿ ಗುಡ್ಡ ಬಿಟ್ಟು ಉದ್ಯೋಗ ಸೌಧ ಕಟ್ಟೋರು ಅವರೇ ವಿಕಾಸ ಸೌಧ ಕಟ್ಟೋರು ಸರ್ ಆಟ ತಮ್ಮ ಅವರ ನಡುವಿನ ವಿನವಾಸ ಬಹಳ ಭಾವಕಾಗ್ತಿದೆ ಸರ್ ಬೆಳಗ್ಗೆ ಅವಕಾಶ ಕೂಡ ಸಾಗಿದಾಗಿದೆ ಸರ್ ಬೇಡ ಮಾಡಿ ಇದು ರೈಟ್ ನ್ಯೂಸ್